ಕೆಟ್ಟ ಕಣ್ಣು ದೃಷ್ಟಿ ಬಿದ್ದರೆ ಹೀಗೆ ಪರಿಹಾರ ಮಾಡಿಕೊಳ್ಳಿ, ಇಲ್ಲದಿದ್ದರೆ ಜೀವನ ಪೂರ್ತಿ ನರಳ್ತೀರ. ತಕ್ಷಣವೇ ನಿವಾರಣೆ ಆಗತ್ತೆ, 100% ವರ್ಕ್ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋವನ್ನು ಕೊನೆಯ ತನಕ ನೋಡಿ. ಸುಲಭವಾಗಿ ದೃಷ್ಟಿ ತೆಗೆಯುವ ಮೂರು ವಿಧಾನವನ್ನು ತಿಳಿಸಿಕೊಟ್ಟಿದ್ದೇನೆ. ನಿಮಗೆ ಯಾವುದು ಸುಲಭವಾಗುತ್ತದೆಯೋ ಅದನ್ನು ಅನುಸರಿಸಿ. Hi friends, welcome to Sudina Vahini. ಕೆಟ್ಟ ದೃಷ್ಟಿ, ಕಣ್ಣು ಬೀಳುವುದು ಎಂಬ ಪದವನ್ನು ನಾವು ಕೇಳಿರುತ್ತೇವೆ. ಇದಕ್ಕೆ ಹಲವಾರು ಕಾರಣಗಳು ಇರುತ್ತದೆ. ಯಾಕೆಂದರೆ ನೆಮ್ಮದಿಯ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಅಶಾಂತಿ ಸೃಷ್ಟಿಯಾಗಿ ಬಿಡುತ್ತದೆ. ಗೆಲುವಿನ ಹಾದಿಯಲ್ಲಿದ್ದಾಗ ಸೋಲಿನ ಭೀತಿ ಕಾಣುತ್ತಾ ಹೋಗುತ್ತದೆ. ವ್ಯಾಪಾರದಲ್ಲಿ ಲಾಭವಾಗುತ್ತಿದ್ದ ಸಮಯದಲ್ಲಿ ನಷ್ಟ ಆಗುತ್ತಾ ಹೋಗುತ್ತದೆ. ಆರೋಗ್ಯವಾಗಿರುವ ಸಂದರ್ಭದಲ್ಲಿ ಅನಾರೋಗ್ಯವು ಕಾಡಲು ಪ್ರಾರಂಭವಾಗುತ್ತದೆ. ಹೀಗೆ ಎಲ್ಲದಕ್ಕೂ ಏನು ಕಾರಣ ಎಂಬುದು ನಮಗೆ ಕೆಲವು ಸಮಯದಲ್ಲಿ ತಿಳಿಯದೇ ಹೋಗುತ್ತದೆ. ಇದಕ್ಕೆ ಕಣ್ಣು ಬೀಳುವುದು ಒಂದು ಮುಖ್ಯ ಕಾರಣವಾಗಿದೆ. ಕೆಲವರಿಗೆ ಇನ್ನೊಬ್ಬರ ಏಳಿಗೆಯನ್ನು ಸಹಿಸಲು ಆಗುವುದಿಲ್ಲ. ಅವರು ಅಸೂಯೆಯಿಂದ ಇನ್ನೊಬ್ಬರ ಬೆಳವಣಿಗೆಯನ್ನು ನೋಡುತ್ತಿರುತ್ತಾರೆ. ಅದಕ್ಕೆ ಹೊಟ್ಟೆ ಉರಿಯನ್ನು ಪಟ್ಟುಕೊಳ್ಳುತ್ತಾರೆ. ಹೀಗಾಗಿ ಅವರ ಹೊಟ್ಟೆ ಕಿಚ್ಚಿನ ನೋಟದಿಂದ ಇತರರಿಗೆ ಕೆಟ್ಟದಾಗುತ್ತಾ ಹೋಗುತ್ತದೆ. ಮನುಷ್ಯನ ಕೆಟ್ಟ ಕಣ್ಣಿನ ದೃಷ್ಟಿಗೆ ಮನೆಯ ಗೋಡೆಯೇ ಒಡೆಯುತ್ತದೆ. ದೊಡ್ಡ ದೊಡ್ಡ ಬಂಡೆಕಲ್ಲು ಕೂಡ ನುಚ್ಚು ನೂರಾಗುತ್ತದಂತೆ. ಮರಗಳೇ ಮುರಿದು ಬೀಳುತ್ತದಂತೆ. ಕಲ್ಲೇಟನ್ನು ಬೇಕಾದರೂ ತಡೆದುಕೊಳ್ಬಹುದು, ಮನುಷ್ಯನ ಕಣ್ಣಿನೇಟನ್ನು ತಡೆದುಕೊಳ್ಳಲು ಆಗಲ್ಲ ಅಂತ ಹಿರಿಯರು ಹೇಳ್ತಾರೆ. ಕೆಟ್ಟ ಕಣ್ಣಿನ ದೃಷ್ಟಿಗೆ ಮರ ಕೂಡ ಸುಟ್ಟು ಹೋಗುತ್ತೆ ಅಂತಾರೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಆಗ ನಾವು ಹೇಳುವ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗತ್ತೆ. ಯಾವ ಮಾಹಿತಿಯೂ ನಿಮಗೆ ಮಿಸ್ ಆಗುವುದಿಲ್ಲ. ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಇರುವ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತದೆ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. 1 ವರ್ಷದೊಳಗಿನ ಪುಟ್ಟ ಮಕ್ಕಳಿಗೆ ಬೇಗ ದೃಷ್ಟಿಯಾಗಲಿದೆ. ಹೀಗೆ ಅವರಿಗೆ ದೃಷ್ಟಿ ತಾಕಿದರೆ ಹಾಲು ಕುಡಿಯುವುದಿಲ್ಲ, ಅಲ್ಲದೆ ರೆಚ್ಚೆ ಹಿಡಿಯುವುದು, ರಾತ್ರಿ ಇಡೀ ನಿದ್ದೆ ಮಾಡದೇ ಇರುವುದು ಸೇರಿದಂತೆ ಇನ್ನಿತರ ಸಮಸ್ಯೆಗಳಿಗೆ ತುತ್ತಾಗುತ್ತಾರೆ. ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆ ಲಾಭ ಪಡೆಯುತ್ತಿದ್ದ ಸಂದರ್ಭದಲ್ಲಿ ಏಕಾಏಕಿ ನಷ್ಟದ ಸುಳಿಗೆ ಸಿಲುಕ್ತಾರೆ. ಇಲ್ಲದೆ ಮಂದಗತಿಯಲ್ಲಿ ಸಾಗುತ್ತದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಲಾಭ ಕಾಣಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಇಂಥ ಸಂಕಷ್ಟಕ್ಕೆ ದೃಷ್ಟಿದೋಷ ಸಹ ಕಾರಣ ಆಗಿರಬಹುದು. ಇದಕ್ಕೆ ಪರಿಹಾರವಾಗಿ ವ್ಯಾಪಾರ ಸ್ಥಳದಲ್ಲಿ ನಿಂಬೆಹಣ್ಣು ಹಾಗೂ ಮೆಣಸಿನಕಾಯಿಯನ್ನು ಕಟ್ಟಬೇಕು. ಇದು ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಬರುವ ಎಲ್ಲರಿಗೂ ಕಾಣುವಂತೆ ಇರಬೇಕು.
ಆರೋಗ್ಯ ಉತ್ತಮವಾಗಿಯೇ ಇರುತ್ತದೆ. ಹೊತ್ತಿಂದ ಹೊತ್ತಿಗೆ ಊಟ ತಿಂಡಿ ಎಲ್ಲವೂ ಸೇರುತ್ತಿರುತ್ತದೆ. ಒಮ್ಮೆಲೆ ಏನಾಯಿತೋ ಏನೋ, ಯಾವುದು ಕೂಡ ತಿನ್ನಲು ಬೇಡವಾಗಿ ಬಿಡ್ತದೆ. ತಿನ್ನಲು ಹೋದರೂ ಹಸಿವು ಆಗುತ್ತಿರುವುದಿಲ್ಲ. ಇದರಿಂದ ಅನಾರೋಗ್ಯ ಕೂಡ ಉಂಟಾಗುತ್ತದೆ. ಇದು ಚಿಕ್ಕ ಮಕ್ಕಳಿಗಾದರೂ ಸರಿ, ದೊಡ್ಡವರಿಗಾದರೂ ಸರಿ, ಕೆಟ್ಟ ದೃಷ್ಟಿ ಬಿದ್ದಾಗ ಹೀಗೆ ಆಗುವ ಸಂಭವ ಹೆಚ್ಚಿರುತ್ತದೆ. ಮನೆಯೊಳಗೆ ಯಾವುದಾದರೂ ಒಂದು ರೀತಿಯಲ್ಲಿ ನೆಗೆಟಿವ್ ಎನರ್ಜಿ ಬರುತ್ತದೆ. ಹೀಗೆ ಇವುಗಳು ಬಾರದಂತೆ ತಡೆಯಲು ಹಲವು ಮಾರ್ಗಗಳು ಇವೆ. ಮೊದಲನೆಯದಾಗಿ ಮನೆಯಲ್ಲಿ ತುಳಸಿ ಗಿಡವನ್ನು ನೆಡಬೇಕು. ಈ ಗಿಡವು ಕೆಟ್ಟ ಶಕ್ತಿಯು ಮನೆಯನ್ನು ಪ್ರವೇಶಿಸಲು ಬಿಡುವುದಿಲ್ಲ. ಜೊತೆಗೆ ಗಂಗಾಜಲವನ್ನು ಕಾಲಕಾಲಕ್ಕೆ ಮನೆಯೊಳಗೆ ಸಿಂಪಡಿಸಬೇಕು. ಪೂಜೆ ಮತ್ತು ಆರತಿಯನ್ನು ಮಾಡುವಾಗ ಗಂಟೆ ಜಾಗಟೆಯನ್ನು ಬಾರಿಸಬೇಕು. ನಮಗೆ ಕೆಲವು ಸರ್ತಿ ಅನಿಸ್ತಾ ಇರತ್ತೆ, ಯಾವುದೇ ಕೆಲಸ ಆಗ್ತಾ ಇರಲ್ಲ, ಯಾವುದರಲ್ಲೂ ಆಸಕ್ತಿ ಇರಲ್ಲ. ಈ ಥರ ನೆಗೆಟಿವಿಟಿ ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ನಾವು ಸ್ನಾನ ಮಾಡುವ ನೀರಿಗೆ ಒಂದೇ ಒಂದು ಚಿಟಿಕೆ ಕಲ್ಲುಪ್ಪನ್ನು ಹಾಕಿ ಸ್ನಾನವನ್ನು ಮಾಡಬೇಕು. ಇದು ತುಂಬಾ ಒಳ್ಳೆಯದು. ಇದು ನಮ್ಮಲ್ಲಿರುವ ನೆಗೆಟಿವಿಟಿನ ಕಡಿಮೆ ಮಾಡುತ್ತೆ. ಇದನ್ನು ಸೋಮವಾರ ಅಥವಾ ಮಂಗಳವಾರ ಮಾಡಿ, ತುಂಬಾ ಬೇಗ ನೆಗೆಟಿವಿಟಿ ಕಡಿಮೆ ಆಗತ್ತೆ. ಹಾಗಾದರೆ ಕೆಟ್ಟ ದೃಷ್ಟಿಯನ್ನು ನಿವಾರಣೆ ಮಾಡಿಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಮೊದಲನೆಯದಾಗಿ ಮನೆಯ ಹೊರಗೆ ಒಂದು ಬಕೆಟ್ನಲ್ಲಿ ನೀರಿಟ್ಕೊಳ್ಳಿ. ಒಂದು ಹಿಡಿ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ತಲೆಗೆ 3 ಸಾರಿ ಸುತ್ತಿಕೊಳ್ಳಿ, ನಿವಾಳಿಸಿಕೊಳ್ಳಿ. ನಂತರ 3 ಸಲ ಥೂ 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 ಅಂತ ಹೇಳಿ ಬಕೆಟ್ಗೆ ಆ ಕಲ್ಲುಪ್ಪನ್ನು ಹಾಕಿ. ಅದರಲ್ಲಿ ಆ ಉಪ್ಪು ಕರಗಿ ಹೋಗ್ತದೆ. ಸ್ವಲ್ಪ ಹೊತ್ತಿನ ನಂತರ ಆ ಬಕೆಟ್ ನೀರನ್ನು ಯಾರೂ ತುಳಿಯದೇ ಇರುವ ಜಾಗದಲ್ಲಿ ಹಾಕಿ. ಅಲ್ಲಿಗೆ ನಿಮ್ಮ ದೃಷ್ಟಿಯೆಲ್ಲ ಹೋಗತ್ತೆ. ಎರಡನೆಯ ದೃಷ್ಟಿ ತೆಗೆಯುವ ವಿಧಾನ, ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ, ಅರಶಿನ ಹಾಗೂ ಸ್ವಲ್ಪ ಸುಣ್ಣ ಹಾಕಿ ಕೆಂಪು ನೀರನ್ನು ತಯಾರಿಸಿಕೊಳ್ಳಿ. ತಲೆಯಿಂದ ಕಾಲಿನ ತನಕ ನಿವಾಳಿಸಿ. ಇದೇ ಥರ 3 ಸಲ ತೆಗೆಯಿರಿ. ಆ ನೀರನ್ನು ಮನೆಯ ಹೊರಭಾಗದಲ್ಲಿ ಚೆಲ್ಲಿ. ಆಗ ದೃಷ್ಟಿ ತಾಗಿರೋದೆಲ್ಲ ಹೋಗುತ್ತೆ. ಮೂರನೆಯ ದೃಷ್ಟಿ ತೆಗೆಯುವಂತಹ ವಿಧಾನ, ಒಂದು ತೆಂಗಿನ ಚಿಪ್ಪನ್ನು ತೆಗೆದುಕೊಳ್ಳಿ. ಅದನ್ನು ಗ್ಯಾಸ್ ಮೇಲೆ ಇಡಿ. ಸ್ವಲ್ಪ ಹೊತ್ತಿನ ನಂತರ ಅದಕ್ಕೆ ಬೆಂಕಿ ತಾಗಿ ಉರಿಯಲು ಪ್ರಾರಂಭವಾಗುತ್ತದೆ. ಸ್ವಲ್ಪ ಬೆಂಕಿ ತಾಗಿದ ಕೂಡಲೇ ಒಂದು ಚಿಮಟೆಯ ಸಹಾಯದಿಂದ ತೆಂಗಿನ ಚಿಪ್ಪನ್ನು ತೆಗೆದು ಯೂಸ್ ಮಾಡದೇ ಇರುವ ಹಳೇ ತವಾ ಆರ್ ಯಾವುದಾದರೂ ಹಳೆ ಪಾತ್ರೆಯಲ್ಲಿ ತೆಂಗಿನ ಚಿಪ್ಪನ್ನು ಹಾಕಿ ಅದು ಉರಿದು ಕೆಂಡವಾಗುತ್ತಾ ಹೋಗುತ್ತದೆ. ಅದನ್ನು ಮನೆಯ ಹೊರಗಡೆ ಎಲ್ಲಿಯಾದರೂ ಒಂದು ಮೂಲೆಯಲ್ಲಿ ಇಡಿ. ದೃಷ್ಟಿ ತೆಗೆಯಲು ಎಡಗೈಯಲ್ಲಿ ಚಿಟಿಕೆ ಸಾಸಿವೆ, ಚಿಟಿಕೆ ಹರಳುಪ್ಪು, ಒಂದು ಕೆಂಪು ಮೆಣಸು, ಬೆಳ್ಳುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ, 2 ಲವಂಗ ಇಷ್ಟನ್ನು ಎಡಗೈಯಲ್ಲಿ ಹಿಡಿದು ದೃಷ್ಟಿ ತಾಗಿದ ವ್ಯಕ್ತಿಯ ತಲೆಯಿಂದ ಕಾಲಿನ ತನಕ 3 ಬಾರಿ ನಿವಾಳಿಸಿ. ಕೆಟ್ಟ ದೃಷ್ಟಿಯೆಲ್ಲ ಹೋಗಲಿ ಅಂತ ಹೇಳಿ ಥೂ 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 ಅಂತ ಉಗಿದು ಕೆಂಡಕ್ಕೆ ಹಾಕಿ. ಅದು ಕೆಂಡದಲ್ಲಿ ಚಟಪಟ ಅಂತ ಉರಿಯುತ್ತದೆ. ನಿಮಗೆ ತಗುಲಿದ ದೃಷ್ಟಿಯೆಲ್ಲ ಹೋಗುತ್ತದೆ. ಗರ್ಭವತಿಯವರಿಗೆ, ಪುಟ್ಟ ಮಕ್ಕಳಿಗೆ ಬಹುಬೇಗ ದೃಷ್ಟಿಯಾಗುತ್ತದೆ. 1 ವರ್ಷದೊಳಗಿನ ಪುಟ್ಟ ಮಕ್ಕಳಿಗೆ ಬೇಗ ದೃಷ್ಟಿಯಾಗಲಿದೆ. ಹೀಗೆ ಅವರಿಗೆ ದೃಷ್ಟಿ ತಾಕಿದರೆ ಹಾಲು ಕುಡಿಯುವುದಿಲ್ಲ, ಹಠ ಮಾಡೋದು, ರಾತ್ರಿ ಇಡೀ ನಿದ್ದೆ ಮಾಡದೇ ಇರುವುದು ಸೇರಿದಂತೆ ಇನ್ನಿತರ ಸಮಸ್ಯೆಗೆ ಅವರು ತುತ್ತಾಗ್ತಾರೆ. ನಾನು 3 ದೃಷ್ಟಿ ತೆಗೆಯುವ ವಿಧಾನವನ್ನು ತಿಳಿಸಿಕೊಟ್ಟಿದ್ದೇನೆ. ಅದರಲ್ಲಿ ನಿಮಗೆ ಯಾವುದು ಸಾಧ್ಯವೋ ಆ ರೀತಿಯಲ್ಲಿ ದೃಷ್ಟಿಯನ್ನು ತೆಗೆಯಿರಿ. ಪೂಜಿಸಿದ ಇಲ್ಲವೇ ಮಂತ್ರಿಸಿದ ತಾಯತ ಅಥವಾ ಯಂತ್ರವನ್ನು ಕಪ್ಪು ದಾರದಲ್ಲಿ ಕಟ್ಟಿ ಕುತ್ತಿಗೆ ಅಥವಾ ಕೈಗೆ ಕಟ್ಟಬೇಕು. ಇದು ಬಹುಬೇಗ ನೋಡುಗರ ದೃಷ್ಟಿಗೆ ಬೀಳುವುದರಿಂದ ಕಟ್ಟಿಸಿಕೊಂಡ ಮಗುವಿಗೆ ದೃಷ್ಟಿ ತಾಗುವುದಿಲ್ಲ. ಸಣ್ಣ ಮಕ್ಕಳಿಗೆ ಕಣ್ಣುಗಳಿಗೆ, ಉಬ್ಬುಗಳಿಗೆ, ಹಣೆಗೆ ಕಾಜಲ್ ಹಚ್ಚುವುದರ ಮೂಲಕ ಕೆಟ್ಟ ದೃಷ್ಟಿ ಬೀಳುವುದನ್ನು ತಡೆಗಟ್ಟಬಹುದು. ಕಣ್ದೃಷ್ಟಿ ಗಣಪತಿ ಮನೆಯ ಪ್ರವೇಶ ದ್ವಾರದಲ್ಲಿ ಅಥವಾ ಅಂಗಡಿಗೆ ಹಾಕುವುದರಿಂದ ಅಂಗಡಿ ಹಾಗೂ ಮನೆಗೆ ದೃಷ್ಟಿ ಬೀಳುವುದಿಲ್ಲ. ದೃಷ್ಟಿ ನಿವಾರಣೆಗೆ ವಾರಶುದ್ಧಿಯನ್ನು ನೋಡಬೇಕು ಎಂದು ಹೇಳುತ್ತಾರೆ. ಭಾನುವಾರ, ಗುರುವಾರ, ಹುಣ್ಣಿಮೆ, ಅಮಾವಾಸ್ಯೆಯಂದು ದೃಷ್ಟಿಯನ್ನು ನಿವಾಳಿಸಿದರೆ ಶ್ರೇಷ್ಠ ಎಂದು ಹಿರಿಯರು ಹೇಳುತ್ತಾರೆ. ಚಿಕ್ಕವರು ಹಿರಿಯರ ದೃಷ್ಟಿಯನ್ನು ತೆಗೆಯಲು ಬರುವುದಿಲ್ಲ, ದೊಡ್ಡವರು ಚಿಕ್ಕವರ ದೃಷ್ಟಿಯನ್ನು ನಿವಾಳಿಸಬೇಕು. Thank you for watching.